ಸೊ ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯ ಶ್ರೀಮಠದ ಭಕ್ತ ವೃಂದದವರೇ, ಇಂದು ನಾವು ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳವರ 118ನೇ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಶ್ರೀಮಠದಲ್ಲಿ ಶಿವಕುಮಾರ ಸ್ವಾಮೀಜಿಯ ನೆನಪು ಅಂದರೆ ಒಂದು ಅದ್ಭುತವಾದ ಒಂದು ಭಾವನೆ. ಕೇವಲ tumkur ಅಥವಾ ಒಂದು ರಾಜ್ಯ ಅಂತಲ್ಲ, ಇಡೀ ದೇಶಾದ್ಯಂತ ಸ್ವಾಮಿಗಳ ಭಕ್ತಾದಿಗಳು ಈ ಒಂದು ಹಬ್ಬವನ್ನು ತುಂಬ ಶ್ರದ್ಧೆ ಭಕ್ತಿಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಇನ್ನು ನಮ್ಮ ಈ ಒಂದು ಕೊಪ್ಪಳದಲ್ಲಿ ನಾವು ಪ್ರಾಥಮಿಕ ಶಾಲೆ ವತಿಯಿಂದ ಪ್ರತಿ ವರ್ಷ ಕೂಡ ತುಂಬ ಯಶಸ್ವಿಯಾಗಿ ಅಚ್ಚುಕಟ್ಟಾಗಿ ನಮ್ಮ ಎಲ್ಲ ಶಿಕ್ಷಕ ಬಂಧುಗಳು ಸೇರಿಕೊಂಡು ಆಚರಣೆ ಮಾಡ್ಕೊಂಡು ಬಂದಿದ್ದೇವೆ. ಮತ್ತು ನಮಗೆ ಈ ವಿದ್ಯಾರ್ಥಿಗಳು ತುಂಬ ಸಪೋರ್ಟ್ ಮಾಡ್ತಾರೆ. ಮತ್ತು ಹಳೆಯ ವಿದ್ಯಾರ್ಥಿಗಳು ರಾಜ್ಯದ ನಾನಾ ಮೂಲೆಗಳಿಂದ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋದು ನಮಗೆ ತುಂಬ ಹೆಮ್ಮೆ ಆಗಿದೆ. ಪ್ರತಿ ವರ್ಷ ತಪ್ಪದೇ ಹಳೆ ವಿದ್ಯಾರ್ಥಿಗಳು ನಮಗೆ ಈ ಒಂದು ಕಾರ್ಯಕ್ರಮಕ್ಕೆ ಭೇಟಿ ಕೊಟ್ಟು ಆ ಶ್ರೀಮಠಕ್ಕೆ ಬಂದು ಒಂದು ದಿವಸ ತಂಗಿದ್ದಿಲ್ಲಿ ತಮ್ಮ ಕೈಲಾದಂಥ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಸೊ ಸ್ವಾಮಿಗಳು 118ನೇ ಒಂದು ಪುಣ್ಯ ಜನ್ಮದಿನ ಇದು. ಅವ್ರ ಬಗ್ಗೆ ಹೇಳ್ಬೇಕು ಅಂದರೆ ಅಷ್ಟು ಸುಲಭ ಹೇಳೋಕ್ಕಾಗೋದಿಲ್ಲ. ಶಿವಕುಮಾರ ಸ್ವಾಮೀಜಿಗೆ ಶಿವಕುಮಾರ ಸ್ವಾಮೀಜಿನೇ ಸಾಟಿ ಅಂತ, ಸೂರ್ಯಂಗೆ ಸೂರ್ಯನೇ ಸಾಟಿ ಅನ್ನೋ ಹಾಗೆ. ಉದಾಹರಣೆ ಹೇಳ್ಬೇಕಂದ್ರೆ ಸ್ವಾಮಿ ವಿವೇಕಾನಂದರು ಏನು ಸಾಧನೆ ಮಾಡಿದಾರೋ ಅವರು ನೂರಾರು ವರ್ಷ ಆದರೂ ಕೂಡ ಅವರ ಹೆಸರು ಹೇಗೆ ಚಿರಸ್ಥಾಯಿ ಆಗಿದೆ, ಹಾಗೆ ಇನ್ನು ಸಾವಿರಾರು ವರ್ಷ ಆದರೂ ಕೂಡ ನಮ್ಮ ಶಿವಕುಮಾರ ಸ್ವಾಮೀಜಿಗಳ ಹೆಸರು ಸದಾಕಾಲ ಭಕ್ತಾದಿಗಳ ನೆನಪಲ್ಲಿ ಉಳಿಯುತ್ತೆ. ಯಾಕಂದರೆ ಅಂಥ ಒಂದು ಸಾಧನೆಯನ್ನು ಸ್ವಾಮಿಗಳು ಮಾಡಿ ನಮ್ಮನ್ನೆಲ್ಲ ಪರೆದು ಆರೈಕೆ ಮಾಡಿ ಲಕ್ಷಾಂತರ ಜನಗಳಿಗೆ ಅನ್ನ, ವಿದ್ಯೆ, ವಸತಿಯನ್ನು ಕೊಟ್ಟು ಅವ್ರ ಮನೆಯ ಜ್ಯೋತಿಯನ್ನು ಬೆಳಗಿಸಿ ಹೋಗಿದ್ದಾರೆ. ನೋಡಿ, ಈ ಮಕ್ಕಳೇ ಸಾಕ್ಷಿ, ಎಷ್ಟು ಮಕ್ಕಳು ಎಷ್ಟು ಖುಷಿಯಾಗಿ ನಗ್ತಾ ಇದ್ದಾರೆ. ಇಂಥ ಲಕ್ಷಾಂತರ ಮಕ್ಕಳು ಲಕ್ಷಾಂತರ ಜನರಿಗೆ ಶಿವಕುಮಾರ ಸ್ವಾಮೀಜಿಯವರು ಬೆಳಕಾಗಿದ್ದಾರೆ. ಈ ಬೆಳಕಿನಲ್ಲಿ ನಾವೆಲ್ಲ ಮಿಂದು ನಮ್ಮ ನಮ್ಮ ಕ್ಷೇತ್ರದಲ್ಲಿ ಒಳ್ಳೆಯ ಸಾಧನೆ ಮಾಡೋಣ, siddaganga mata ದ ಹೆಸರನ್ನು ಉಳಿಸೋಣ, ಬೆಳೆಸೋಣ ಅಂತ ಎಲ್ಲರಿಗೂ ಕೇಳ್ಕೊಳ್ತಾ, ಎಲ್ಲ ಭಕ್ತಾದಿಗಳಿಗೂ ಶುಭ ಕೋರುತ್ತಾ ನನ್ನ ಎಲ್ಲ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ಧನ್ಯವಾದ, ವಂದನೆಗಳು.
Thank you.